ಅಲ್ಲಮನ ಅನುಭಾವ ಅಲ್ಲ ಮಾತಿನ ಮಥನ, ಅಲ್ಲಮನ ಅನುಭಾವ ಅಲ್ಲ ಮಾತಿನ ಮಥನ, ಬರಿಯ ಸಮರಸ ಸುಖದ ನುಡಿ ಚಕ್ರವಲ್ಲ, ಬರಿಯ ಸಮರಸ ಸುಖದ ನುಡಿ ಚಕ್ರವಲ್ಲ. ಶೂನ್ಯ ಎಲ್ಲೆಲ್ಲಿದೆಯೋ ಇದೆ ಅಲ್ಲಿ ನಿರ್ವಾಣ, ಶೂನ್ಯ ಎಲ್ಲೆಲ್ಲಿದೆಯೋ ಇದೆ ಅಲ್ಲಿ ನಿರ್ವಾಣ. ಜ್ಯೋತಿ ಈ ಪ್ರಭು ಚಿತ್ತ ಮುದ್ದುರಾಮ, ಜ್ಯೋತಿ ಈ ಪ್ರಭು ಚಿತ್ತ ಮುದ್ದುರಾಮ.
ಅಲ್ಲಮನ ಅನುಭಾವ ಅಲ್ಲ ಮಾತಿನ ಮಥನ. ಇನ್ನೊಂದು ಸತಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಅಲ್ಲಮನ ಅನುಭಾವ ಅಲ್ಲ ಮಾತಿನ ಮಥನ, ಬರಿಯ ಸಮರಸ ಸುಖದ ನುಡಿಚಕ್ರವಲ್ಲ, ಜ್ಯೋತಿ ಈ ಪ್ರಭು ಚಿತ್ತ ಮುದ್ದು ರಾಮನ್. ಅಲ್ಲಮ ಪ್ರಭುವಿನ ಆ ಒಂದು ನುಡಿಗಟ್ಟನ್ನು, ಆತನ ಅನುಭವದಿಂದ ಕೂಡಿದ ಮಾತನ್ನು ಕೇಳಿದಾಗ ಆಗ ಇಂತಹ ಪದ್ಯಗಳು ನಮಗೆ ಹೃದಯವಾಗುತ್ತೆ. ಪ್ರಣತೆ, ಎಣ್ಣೆ, ಬತ್ತಿ ಕೂಡಿದಾಗ ಜ್ಯೋತಿ ಬೆಳಗುತ್ತದೆ. ಹಾಗೆ ಅಸ್ಥಿ, ಮಾಂಸ, ದೇಹ, ಪ್ರಾಣ ಹಾಗೂ ಮನಸ್ಸುಗಳು ಕೂಡಿದಾಗ ಜೀವಜ್ಯೋತಿ ಮಿನುಗುತ್ತದೆ. ಅಂದರೆ ಅಸ್ಥಿ, ಮಾಂಸ, ಪ್ರಾಣ, ಮನಸ್ಸುಗಳ ಸಂಘಾತವಾದುದು ಈ ದೇಹ. ಇದು ಜಡ. ಇದರಲ್ಲಿ ಅಜಡ ಚೈತನ್ಯವು ಪ್ರತಿಫಲನಗೊಳ್ಳುತ್ತದೆ. ಅದು ಜೀವ. ದೇಹವೇ ತಾನು ಎಂಬ ಭಾವ ಅದಕ್ಕಿದೆ. ಆದುದರಿಂದ ಅದು ದೇಹಕ್ಕೆ ಸಂಬಂಧಪಟ್ಟ ಜನ್ಮ, ಮರಣ, ಸುಖ, ದುಃಖ ಮುಂತಾದ ವಿಕಾರಗಳು ತನಗೆಂದೇ ಭ್ರಮಿಸುತ್ತದೆ. ಆ ಭ್ರಮೆಯೇ ಅದಕ್ಕೆ ಬಂಧನ. ಸಾಂಸಾರಿಕ ಪರಿತಾಪಕ್ಕೆ ಕಾರಣವೂ ಕೂಡ. ಈ ಪರಿತಾಪದಿಂದ ಮುಕ್ತಿ ದೊರೆಯಬೇಕಾದರೆ ನಮಗೆ ಅರಿವಿನ ಮತ್ತು ಗುರುವಿನ ಕರುಣೆ ಬೇಕು. ಅಂತಹ ಪ್ರಭುವಿನ ಕಡೆ ನಮ್ಮ ಚಿತ್ತ ಹಾಯಿಸಿದಾಗ ಮಾತ್ರ ಪಿತ್ತ ಏರದಲೇ ನಮ್ಮ ಬದುಕು ಸಮಚಿತ್ತವಾಗಿರುತ್ತೆ ಅನ್ನುವ ಅಲ್ಲಮನ ಮಾತು ನಾವು ಅರ್ಥ ಮಾಡಿಕೊಂಡರೆ ಆಗ ನಮ್ಮ ಬದುಕಿನಲ್ಲಿ ಎದೆ ಒಳಗೆ ಮತ್ತು ನಮ್ಮ ಬದುಕಿನ ಒಳ ಹೊರಗೆ ಜ್ಯೋತಿಯ ಪ್ರಕಾಶ ನಿಚ್ಚಳವಾಗಿರುತ್ತದೆ.